ಪುರುಷೋತ್ತಮ ದಾಸ್ ಹೆಗಡೆಯವರು ಈಗಾಗಲೇ ಪುರುಷೋತ್ತಮಾಯಣ ಎಂಬ ಕಾದಂಬರಿಯನ್ನು ರಾಮಾಯಣವನ್ನು ಆಧರಿಸಿ ಬರೆದಿದ್ದಾರೆ. ಈಗ ಇಷ್ಟಿರಲ್ಲ, ಇನ್ನೊಂದು ಥರ ರಿಪೀಟ್ ಮಾಡ್ತೀನಿ, ನಾನು ಉರಿಸ್ಬಿಟ್ರಿ. ಪುರುಷೋತ್ತಮ ದಾಸ್ ಹೆಗಡೆಯವರು ವಾಲ್ಮೀಕಿ ರಾಮಾಯಣವನ್ನು ಆಧರಿಸಿ ಪುರುಷೋತ್ತಮಾಯಣ ಎಂಬ ಕಾದಂಬರಿಯನ್ನು ಬರೆದಿದ್ದಾರೆ. ಅದರಲ್ಲಿ ಅವರು ಅನೇಕ ಮಾರ್ಪಾಟುಗಳನ್ನು ಮಾಡಿಕೊಂಡು ಇವತ್ತಿನ ಸಾಂಸ್ಕೃತಿಕ ಸಂದರ್ಭಕ್ಕೆ ಹೇಗೆ ಬೇಕೋ ಆ ರೀತಿಯಲ್ಲಿ ಅವರು ಆ ಕಾದಂಬರಿಯನ್ನು ರೂಪಿಸಿದ್ದಾರೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ಪ್ರಸಿದ್ಧ ಕಾದಂಬರಿಗಳೆಲ್ಲವೂ ಕೂಡ ಪುರಾಣಗಳನ್ನು, ಐತಿಹ್ಯಗಳನ್ನು ಮತ್ತು ಕತೆಗಳನ್ನು, ಚಾರಿತ್ರಿಕ ಕತೆಗಳನ್ನು ಆರಿಸಿ ಆಯ್ಕೆ ಮಾಡಿಕೊಂಡು ಅವುಗಳನ್ನು ಬರೆದು ಆಧುನಿಕ ಮನುಷ್ಯನ ಮನಸ್ಥಿತಿಗಳನ್ನು ಮತ್ತು ಸಾಮಾಜಿಕ ಆಗು ಹೋಗುಗಳನ್ನು, ಸಾಮಾಜಿಕ ತವಕ ತಲ್ಲಣಗಳನ್ನು ಹಿಡಿದಿಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಕನ್ನಡದಲ್ಲಿ ಆಗಿರ್ಬೋದು ಅಥವಾ ಬೇರೆ ಭಾಷೆಗಳಲ್ಲಾಗಿರ್ಬೋದು, ಈ ಬಗೆಯ ಪೌರಾಣಿಕ, ಚಾರಿತ್ರಿಕ, ಐತಿಹಾಸಿಕವಾಗಿ ಐತಿಹ್ಯಗಳನ್ನು ಆಧರಿಸಿ ಬಹಳಷ್ಟು ಕತೆ ಕಾದಂಬರಿಗಳನ್ನು ಸೃಷ್ಟಿಸಿದ್ದಾರೆ. ಹಾಗೆ ನೋಡಿದರೆ ಇದೇ ಮೊದಲಲ್ಲ. ನಮ್ಮ ಕಾಳಿದಾಸನಾಗಿರ್ಬೋದು, ಭಾಸ ಆಗಿರ್ಬೋದು, ಭವಭೂತಿ ಆಗಿರ್ಬೋದು, ಅವರು ಬರೆದಿರ್ತಕ್ಕಂಥ ಕಾವ್ಯಗಳು ಮತ್ತು ನಾಟಕಗಳು ಪೌರಾಣಿಕ ಕತೆಗಳನ್ನೇ ಅಥವಾ ಚಾರಿತ್ರಿಕ ಕತೆಗಳನ್ನು ಆಧರಿಸಿ ಬರೆದಿರ್ತಕ್ಕಂಥದ್ದು. ಪುರುಷೋತ್ತಮ ದಾಸ ಹೆಗಡೆ ಅವರು ಪುರುಷೋತ್ತಮಾಯಣವನ್ನು ಬರೆದ ನಂತರ ಈಗ ಯಯಾತಿಯನ್ನು ಅವರು ಕನ್ನಡದಲ್ಲಿ ಬರೆದಿದ್ದಾರೆ. ಈ ಯಯಾತಿಯ ಕತೆ ವೇದಗಳಷ್ಟೇ ಹಳೆಯದು. ಇದು ನಮ್ಮಲ್ಲಿ ಬಹಳಷ್ಟು ಸ್ಥಿತ್ಯಂತರಗಳನ್ನು, ರೂಪಾಂತರಗಳನ್ನು ಬೆಳೆದು ಬಂದಿದೆ. ನಮ್ಮ ಮಹಾರಾಷ್ಟ್ರದ VS Khandekar ಅವರು ಇದರ ಬಗ್ಗೆ ಒಂದು ದೊಡ್ಡ ಕಾದಂಬರಿಯನ್ನು ಬರೆದಿದ್ದಾರೆ. ಅದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಕೂಡ ಬಂದಿದೆ. ಭೀಷ್ಮ ಸಹಾನಿಯವರು ಒಂದು ನಾಟಕವನ್ನು ಬರೆದಿದ್ದಾರೆ. ಅದಾದ ನಂತರ ಗಿರೀಶ್ ಕಾರ್ನಾಡ್ ಅವರು ಒಂದು ನಾಟಕವನ್ನು ಬರೆದಿದ್ದಾರೆ. ಗಿರೀಶ್ ಕಾರ್ನಾಡ್ ಅವರ ಯಯಾತಿ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿದೆ. ಹಾಗೆಯೇ ಇಡೀ ಭಾರತದಾದ್ಯಂತ ಖಾಂಡೇಕರ್ ಅವರ ಯಯಾತಿ ಕಾದಂಬರಿ ಕೂಡ ಪ್ರಸಿದ್ಧವಾಗಿದೆ. ಅದು ಹಲವಾರು ಭಾಷೆಗಳಿಗೆ ಅನುವಾದಗೊಂಡಿದೆ. ಈಗ ನಮ್ಮ ಪುರುಷೋತ್ತಮ ದಾಸ್ ಹೆಗಡೆಯವರು ಯಯಾತಿಯನ್ನು ಬರೆದಿದ್ದಾರೆ. ಯಾಕೆ ಯಯಾತಿಯನ್ನು ಈಗ ಅವರು ಆಯ್ಕೆ ಮಾಡಿಕೊಂಡ್ರು?
ಅಂತ ಅನ್ನೋದಕ್ಕೆ ನಾನು ಈ ಹಿನ್ನೆಲೆಯನ್ನು ಕೊಟ್ಟೆ. ಒಂದು, ಪುರಾಣಗಳು ಇವೆಯಲ್ಲ ಅಥವಾ ಐತಿಹ್ಯಗಳಿವೆಯಲ್ಲ, ಆ ಐತಿಹ್ಯಗಳು ಯಾಕೆ ಇವತ್ತು ಒಬ್ಬ ಲೇಖಕ ಆಯ್ಕೆ ಮಾಡ್ಕೊಳ್ತಾನೆ ಅಂತ ಅನ್ನೋದಕ್ಕೆ ಮನಃಶಾಸ್ತ್ರಜ್ಞರಾಗಿರ್ತಕ್ಕಂಥ ಕಾರ್ಲ್ ಯೂಂಗ್ ಒಂದು ಮಾತನ್ನು ಹೇಳ್ತಾರೆ. ಏನು ಅಂತಂತಂದರೆ, ಪುನರಾವರ್ತನೆಗೊಳ್ತಕ್ಕಂಥ ಇತಿಹಾಸಕ್ಕೆ ಸೇರಿರ್ತಕ್ಕಂಥ ಮನುಷ್ಯರು ಮತ್ತು ಆದಿಮಾನವನ ಮನಸ್ಥಿತಿಗಳು ಅಥವಾ ಮಾನಸಿಕ ಪ್ರವೃತ್ತಿಗಳು ಇದರಲ್ಲಿ ನಡ್ಕೊಂಡು, ಅಂದರೆ ಈ ಪುರಾಣಗಳಲ್ಲಿ ಹರಿದು ಬರ್ತಾ ಇರ್ತವೆ ಅಥವಾ ಅದರಲ್ಲಿ ಅಪ್ರತ್ಯಕ್ಷವಾಗಿ ಇರ್ತವೆ. ಆ ಅಪ್ರತ್ಯಕ್ಷವಾಗಿರ್ತಕ್ಕಂಥ ಪುನರಾವರ್ತನೆಗೊಳ್ಳಬಹುದಾದಂತಹ ಮಾನಸಿಕ ಪ್ರವೃತ್ತಿಗಳನ್ನು ಈಗಿನ ಲೇಖಕರು ಆಯ್ಕೆ ಮಾಡಿಕೊಂಡು ಇದರಲ್ಲಿ ಪುನಃ ಇವರು ಅಪ್ರತ್ಯಕ್ಷವಾಗಿಯೇ ಆ ಸತ್ಯಗಳನ್ನು ಅಥವಾ ಮಾನಸಿಕ ಪ್ರವೃತ್ತಿಗಳನ್ನು ಹೇಳ್ತಾರೆ ಅಂತ ಆ ಯೂಂಗ್ ಅವನು ಹೇಳ್ತಾನೆ, ಮನಃಶಾಸ್ತ್ರಜ್ಞ. ಹೀಗೆ ಈ ಪುರಾಣಗಳನ್ನು ಬಳಸಿಕೊಂಡು ಇವತ್ತು ನಾವು ಆಧುನಿಕೋತ್ತರ ಕಾಲದಲ್ಲಿ ಏನು ಜೀವಿಸ್ತಾ ಇದ್ದೀವೋ ಆ ಜೀವಿಸ್ತಕ್ಕಂಥ ಕಾಲಘಟ್ಟದಲ್ಲಿ ಈ ಬಹುತ್ವ ಮತ್ತು ಇತರೆ ಸಾಮಾಜಿಕ ಪರಿಸ್ಥಿತಿ ಮತ್ತು ಮನುಷ್ಯನ ಪ್ರವೃತ್ತಿಗಳು ಏನಿವೆಯೋ ಸಹಜ ಪ್ರವೃತ್ತಿಗಳು, ಅವುಗಳನ್ನು ಈ ಕಾದಂಬರಿಯಲ್ಲಿ ಹಿಡಿದಿಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆ ಕಾರಣಕ್ಕಾಗಿಯೇ ಅವರು ಯಯಾತಿಯನ್ನು ಆರಿಸ್ಕೊಳ್ತಾರೆ. ಯಯಾತಿಯನ್ನು ಆರಿಸ್ಕೊಂಡಾಗ ನಮಗೆಲ್ಲ ಇರ್ತಕ್ಕಂಥದ್ದು ಏನು ಅಂತಂದರೆ, ಅವನು ಒಬ್ಬ ಕಾಮುಕನಾಗಿರ್ಬೋದು ಅಥವಾ ಅಪಾರವಾದಂತಹ ಕಾಮವನ್ನು ಅನುಭವಿಸುವ ಮುಖಾಂತರ ನಾನು ನನ್ನ ಬದುಕನ್ನು ಸಾರ್ಥಕಗೊಳಿಸ್ಕೊಳ್ಬೇಕು ಅಂತ ಅಷ್ಟೇ ಮಾತ್ರ ಅವನು ತಿಳ್ಕೊಂಡಿರ್ತಾನೆ. ಆದರೆ ಇದರಲ್ಲಿ ಅದು ಬೇರೆ ರೀತಿಯಲ್ಲಿ ಅದಕ್ಕೆ ಕಾರಣ ಏನು, ಅವನು ಯಾಕೆ ಆಸೆಪಟ್ಟ ಅನ್ನೋದನ್ನೆಲ್ಲನೂ ಇವರು ಹೇಳ್ತಾ ಹೋಗ್ತಾರೆ, ದಾಖಲಿಸ್ತಾ ಹೋಗ್ತಾರೆ ಅಥವಾ ಅಭಿವ್ಯಕ್ತಿಸ್ತಾ ಹೋಗ್ತಾರೆ. ಇದನ್ನು ಆರಿಸ್ಕೊಂಡಾಗೇ ಲೇಖಕ ಏನು ಮಾಡ್ತಾನಂದರೆ, ಪುರಾಣವನ್ನು ಆರಿಸ್ಕೊಳ್ತಕ್ಕಂಥ ಹಳೆಯ ಕಥೆಯನ್ನು ಆರಿಸ್ಕೊಳ್ಳೋವಾಗೇ ಅದನ್ನು ಅವರು ವಿಶ್ಲೇಷಣೆಗೆ ಒಳಪಡಿಸ್ತಿರ್ತಾನೆ ಲೇಖಕ. ಆ ಲೇಖಕ ವಿಶ್ಲೇಷಣೆಗೊಳಪಡಿಸಿ ಅವನು ಈ ಕಾಲಕ್ಕೆ ಹೇಗೆ ಬೇಕೋ ಆ ರೀತಿಯಲ್ಲಿ ಮಾಡಿಕೊಳ್ತಾನೆ. ಇದರಲ್ಲಿ ಸವಾಲುಗಳೆಲ್ಲ ಇರ್ತವೆ. ಯಾಕೆಂದರೆ ಇವರಿಲ್ಲಿ ಬದಲಾವಣೆಗಳನ್ನು ಮಾಡಿಕೊಂಡಿದ್ದಾರೆ. ಆ ಬಹಳಷ್ಟು ಬದಲಾವಣೆಗಳು ಆಗಿವೆ ಇಲ್ಲಿ. ಆಮೇಲೆ ಈ ಆಗುವಂಥ ಹೊತ್ತಿನಲ್ಲಿ ಆ ಯಯಾತಿ, ಹಲವಾರು ಮನುಷ್ಯನ ಯಯಾತಿಯ ಮುಖಾಂತರ ಇಡೀ ಮನುಕುಲದ ಪ್ರವೃತ್ತಿಯನ್ನು ನಮಗೆ ಮನವರಿಕೆ ಮಾಡಿಕೊಡೋದಕ್ಕೆ ಅಥವಾ ಅದಕ್ಕೆ ಕಾರಣಗಳನ್ನು ಕಂಡುಕೊಳ್ಳೋದಕ್ಕೆ ಅವರು ಈ ಕಾದಂಬರಿಯಲ್ಲಿ ಪ್ರಯತ್ನ ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಕಾದಂಬರಿ ಆಗ್ತದೆ ಅಂತ.
ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದೇನು ಅಂತಂದರೆ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅಥವಾ ಪುರಾಣಗಳಲ್ಲಿ ಪದೇ ಪದೇ ಪುನರಾವರ್ತನೆಗೊಳ್ತಕ್ಕಂಥ ಕೆಲವು ಅಂದರೆ ಪ್ರವೃತ್ತಿಗಳು ಕಾಣಿಸ್ತವೆ. ಅಂದರೆ ಈ ಮನುಷ್ಯನ ಸಂಬಂಧಗಳಿವೆಯಲ್ಲ, ಅದು ಅಣ್ಣ ತಂಗಿಯ, ಅಕ್ಕ ತಮ್ಮ, ಮತ್ತು ತಂದೆ ತಾಯಿಗಳು, ಅದರ ಜೊತೆಯಲ್ಲಿ ತಂದೆ ಮಗ, ತಾಯಿ ಮಗ, ಇವು ಒಂದು ರೀತಿಯಲ್ಲಿ ಅವರನ್ನು ಹತ್ತಿಕ್ಕುವಂತಹ, ಒಬ್ಬರನ್ನು ಒಬ್ಬರು ಹತ್ತಿಕ್ಕುವಂತಹ ಪ್ರಸಂಗಗಳು ಬರ್ತವೆ. ನೋಡಿ, ಈಗ ಉದಾಹರಣೆಗೆ ತಂದೆ ಮತ್ತು ಮಗ, ಅದನ್ನು ಅವನು ಕೊಲ್ಲೋದು ಅಂತ ಹೇಳ್ತಾರೆ ನಮ್ಮ ಇದರಲ್ಲಿ ಮನಃಶಾಸ್ತ್ರದಲ್ಲಿ. ಅಂದರೆ ತಂದೆ ಮಗನನ್ನು ಕೊಲ್ಲೋದು ಹೇಗೆ ಅಂತಂದರೆ, ಈಗ ಭೀಷ್ಮ ನನ್ನ ಅವರ ತಂದೆ ಕೊಂದು ಬಿಡ್ತಾನೆ ಅಂತ. ಹೇಗೆ ಕೊಲ್ತಾನೆ? ಅವನು ಬದುಕೋದಕ್ಕೆ ಬಿಡಲ್ಲ, ಮಕ್ಕಳು ಮದುವೆ ಆಗೋದಕ್ಕೆ ಬಿಡಲ್ಲ, ಅದಕ್ಕಾಗಿಯೇ ಅವನು ಮದುವೆ ಆಗಲ್ಲ ಭೀಷ್ಮ. ಅದಾದ ನಂತರ ಈ ನಚಿಕೇತ ತಂದೆಯಿಂದ ಯಮನಿಗೆ ದಾನವಾಗಿ ಹೋಗಿಬಿಡ್ತಾನೆ. ನಚಿಕೇತನ ಹತ್ರ ಅವನು ಹೋಗ್ತಾನೆ, ಯಮನಿಗೆ ದಾನವಾಗಿ ಕೊಡಲ್ಪಟ್ಟ ನಚಿಕೇತ. ಹಾಗೇನೆ ರಾಮ ಅವನು ವಚನ ಪರಿಪಾಲನೆಗಾಗಿ, ಪಿತೃವಾಕ್ಯ ಪರಿಪಾಲನೆಗಾಗಿ ಕಾಡಿಗೆ ಹೋಗ್ಬಿಡ್ತಾನೆ, ಅವನು ಕಾಡಿಗೆ ಹೋಗ್ತಾನೆ. ಇದು ಹಾಗೆಯೇ ತಂದೆಯ ಆಸೆಯನ್ನು ಪೂರೈಸೋದಕ್ಕೆ ಇಲ್ಲಿ ಯಯಾತಿಗೆ ಮಗನು ಬಲಿಯಾಗ್ತಾನೆ. ಇನ್ನು ಉಳಿದ ಮಕ್ಕಳು ಕೂಡ ತಮಗೆ ಯಾಕೆ ಅಂತ ಅವರು ಬೇರೆ ಕಡೆ ಹೋಗ್ತಾರೆ. ಇದು ಹಾಗೆಯೇ ಮಗನನ್ನು ಕೊಂದಿರ್ತಕ್ಕಂಥ ಕಥೆಗಳು ನಮ್ಮಲ್ಲಿ ಇವೆ, ಮಗ ತಂದೆಯನ್ನು ಕೊಂದಿರ್ತಕ್ಕಂಥ ಕಥೆಗಳು ಇವೆ. ಅದು ಬೇಡ, ಯಾಕೆಂದರೆ ಪ್ರಾಸಂಗಿಕವಾಗಿ ಹೇಳಿದ್ದು. ಇಂಥ ಕಥೆಗಳಿವೆಯಲ್ಲ, ಇವತ್ತಿಗೂ ಅವು ಬೇರೆ ಬೇರೆ ಕಾರಣಗಳಿಗೆ ನಡೀತಾ ಇವೆ ಅಂತ. ತಂದೆ ಮಗನನ್ನು ಕೊಲ್ಲೋದು, ಮಗ ತಂದೆಯನ್ನು ಕೊಲ್ಲೋದು, ಇದಕ್ಕೆ ಏನು ಕಾರಣಗಳು ಅನ್ನೋದು ನಮ್ಮ ಈ ಯಯಾತಿ ಕಾದಂಬರಿಯಲ್ಲಿ ನಮಗೆ ಮನವರಿಕೆ ಆಗೋದು ಆಗ್ತದೆ. ಇದಾದ ನಂತರ ನಾನು ಇಲ್ಲಿ ಹೇಳಬೇಕಾಗಿರೋದೇನು ಅಂತಂತಂದರೆ, ಈ ಪುರಾಣಗಳಿವೆಯಲ್ಲ ಅಥವಾ ಯಯಾತಿ ಕಾದಂಬರಿ ಇದೆಯಲ್ಲ, ಈ ಯಯಾತಿ ಕಾದಂಬರಿಯಲ್ಲಿ ಮುಖ್ಯವಾಗಿ ನಮಗೆ ಕಾಣಿಸ್ತಕ್ಕಂಥದ್ದು ಆರ್ಯ ಮತ್ತು ಅನಾರ್ಯರ ಸಂಘರ್ಷ. ಇದು ಈ ಕಾದಂಬರಿಯ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಲ್ಲಿ ಮೂಲದಲ್ಲಿ ಬರೆಯಲ್ವಾ ಅಂದರೆ ಮೂಲದಲ್ಲೂ ಬರುತ್ತೆ, ಆದರೆ ಮೂಲದಲ್ಲಿ ಸೂಚ್ಯವಾಗಿ ಬಂದಿರತಕ್ಕಂಥದ್ದು ಇಲ್ಲಿ ಸ್ವಲ್ಪ ವಿಶಾಲಗೊಳ್ತಾ ಹೋಗ್ತದೆ. ಎಲ್ಲಿ ನಮಗಿದು ಗೊತ್ತಾಗುತ್ತೆ ಅಂತಂತಂದರೆ, ನಮ್ಮ ಶರ್ಮಿಷ್ಠೆ ಮತ್ತು ದೇವಯಾನಿ ಪ್ರಸಂಗಗಳಲ್ಲಿ ಕಚ ಅಲ್ಲಿ ವಿದ್ಯೆಯನ್ನು ಕಲಿಯೋದಕ್ಕೆ ಮೋಸದಿಂದ ಬಂದು ಕಲಿತು ಹೋಗ್ತಾನಲ್ಲ, ಅದರಲ್ಲಿ ಆ ಪ್ರಸಂಗಗಳಲ್ಲಿ ನಮಗೆ ಇದು ಗೊತ್ತಾಗ್ತದೆ. ಈಗ ದೇವಯಾನಿ ಆಕೆ ಅನಾರ್ಯೆ, ಆಕೆ ಇವಳು ಶರ್ಮಿಷ್ಠೆ, ಅವಳು ಆರ್ಯ, ಇದಕ್ಕೆ ಸೇರಿರ್ತಕ್ಕಂಥವಳು. ಅಂದರೆ ಇಲ್ಲಿ ವರ್ಣ ಸಂಘರ್ಷ, ವರ್ಣ ವಿನ್ಯಾಸಗಳು ಇದರಲ್ಲಿ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಇನ್ನೊಂದು, ಆಧುನಿಕ ಕಾಲದಲ್ಲಿ ಅನಾಥ ಪ್ರಜ್ಞೆ ಅಂತಕ್ಕಂಥದ್ದು ಇದೆ. ಇವತ್ತು ಆಧುನಿಕೋತ್ತರ ಸಂದರ್ಭದಲ್ಲಿ ಎಲ್ಲ ಅನಾಥರೇನೆ. ನಾನು ಈಗ ಒಬ್ಬಂಟಿಯಾಗಿರ್ತೀನಿ, ಒಂದು ರೀತಿಯಲ್ಲಿ ನನಗೆ ಅನಾಥತೆ ಕಾಡ್ತಾ ಇರ್ತದೆ. ಇದು ಯಾಕೆ ಕಾಡ್ತದೆ ಅಂತಂತಂದರೆ ಅದು ಯಾವುದೋ ಕಾರಣಕ್ಕೆ, ತಂದೆಯಿಂದಾಗಿರ್ಬೋದು, ಮಗಳಿಂದಾಗಿರ್ಬೋದು, ಅಥವಾ ಎಲ್ಲರೂ ಆರ್ಥಿಕ ಕಾರಣಗಳಿಗಾಗಿ ದೂರ ಹೋಗಿರೋದಾಗಿರ್ಬೋದು ಅಲ್ವಾ, ದೂರ ಹೋಗಿ ಒಬ್ಬಂಟಿ ಆಗಿರ್ಬೋದು ತಂದೆ ತಾಯಿಗಳು ಎಲ್ಲ. ಇವತ್ತು ಒಂಟಿತನ ಜಾಸ್ತಿ ಇದೆ ನೋಡಿ. ಹಾಗೆ ಇಲ್ಲಿ ಪುರು ಇದಾನಲ್ಲ, ಯಯಾತಿಯ ಮಗ, ಅವನು ತನ್ನ ಯೌವನವನ್ನು ದಾರಿ ಎರೆದುಬಿಟ್ಟು ಆ ತಂದೆಗೆ ಅವನು ಅನಾಥನಾಗ್ತಾನೆ, ಅನಾಥ ಪ್ರಜ್ಞೆಯಿಂದ ನಡೀತಾನೆ. ಇವತ್ತು ಆಧುನಿಕ ಸಂದರ್ಭದಲ್ಲಿ ಈ ಅನಾಥತೆ ಅಂತ ಏನಿದೆಯೋ, ಅನಾಥ ಪ್ರಜ್ಞೆ ಅಂತ ಏನಿದೆಯೋ, ಈ ಅನಾಥ ಪ್ರಜ್ಞೆ ಯಯಾತಿ ಕಾದಂಬರಿಯಲ್ಲಿ ಬಹಳ ಚೆನ್ನಾಗಿ ಚಿತ್ರಣಗೊಂಡಿದೆ. ಇದಾದ ಮೇಲೆ ನಮಗೆ ಇನ್ನೊಂದು ಪಾಯಿಂಟು ಏನಂತಂದರೆ ಮನುಷ್ಯನ ಪ್ರವೃತ್ತಿಗಳು. ಏನು ಮನುಷ್ಯನ ಪ್ರವೃತ್ತಿಗಳು ಅಂದರೆ ದೀರ್ಘಾಯುಷ್ಯಗಳಾಗಬೇಕು ಅನ್ನೋದು ನಮಗೆ ಇದೆ. ಇವತ್ತು ನಾವೆಲ್ಲ ಬೆಳಗ್ಗೆ ಎದ್ದು ಇವೆಲ್ಲ ಏನೇನೋ ಕಸರತ್ತುಗಳು ಮಾಡ್ತೀವಲ್ಲ, ಅಥವಾ ಊಟದ ಆಹಾರದಲ್ಲಿ ಇನ್ನೊಂದು ಮತ್ತೊಂದು, ಅವೆಲ್ಲನೂ ಈ ದೀರ್ಘಾಯುಷ್ಯಕ್ಕಾಗಿ ಮನುಷ್ಯ ಪರದಾಡ್ತಕ್ಕಂಥದ್ದು. ಅದು ಯಯಾತಿ ಪಾತ್ರದ ಮುಖಾಂತರ ಬರುತ್ತೆ. ಇನ್ನೊಂದು ಆಸೆ ಮತ್ತು ಆಕಾಂಕ್ಷೆಗಳು, ಅದು ಇವತ್ತು ಕಾಡ್ತಾ ಇದೆ. ಯಯಾತಿಯ ಈ ಕಾದಂಬರಿಯಲ್ಲಿ ಆ ಆಸೆಗಳು ಅಥವಾ ಯಯಾತಿ ಪಾತ್ರದ ಮುಖಾಂತರ ಆಗಿರ್ಬೋದು, ದೇವಯಾನಿ ಮತ್ತು ಶರ್ಮಿಷ್ಠೆಯ ಪಾತ್ರಗಳಲ್ಲಿರ್ಬೋದು, ಕಚನ ಪಾತ್ರಗಳ ಮುಖಾಂತರ ಆಗಿರ್ಬೋದು, ಈ ಆಸೆ ಅಥವಾ ನಾನೇನೋ ಒಂದು ಸಾಧಿಸಬೇಕು ಅನ್ನೋದು ಇದೆಯಲ್ಲ, ಅದು ಮೋಸ, ವಂಚನೆ, ಏನೇನೋ ಮಾಡಿ ನಾನೇನೋ ಸಾಧನೆ ಮಾಡಬೇಕು ಅನ್ನುವ ಪ್ರವೃತ್ತಿ ಇದೆಯಲ್ಲ, ಆ ಪ್ರವೃತ್ತಿಯನ್ನು ಇದು ಹೇಳುತ್ತೆ. ಅದರ ಜೊತೆಯಲ್ಲಿ ದ್ವೇಷ, ಅಸೂಯೆಗಳನ್ನು ಈ ಕಾದಂಬರಿ ಹೇಳುತ್ತೆ. ತ್ಯಾಗವನ್ನು ಕೂಡ ಈ ಕಾದಂಬರಿ ಹೇಳುತ್ತೆ. ವಂಶೋದ್ಧಾರ ಆಗಬೇಕು ಅನ್ನುವ ಆಸೆಯನ್ನು ಇಟ್ಕೊಂಡಿರ್ತಕ್ಕಂಥದ್ದನ್ನ ಈ ಕಾದಂಬರಿ ಹೇಳುತ್ತೆ. ಆಮೇಲೆ ಇದೆಲ್ಲಕ್ಕಿಂತ ಮುಖ್ಯವಾಗಿರ್ತಕ್ಕಂಥದ್ದು ಕಾಮ ಪ್ರವೃತ್ತಿ. ಈ ಕಾಮ ಪ್ರವೃತ್ತಿ ಇದೆಯಲ್ಲ, ಇದು ಒಬ್ಬ ಮನುಷ್ಯನನ್ನು ಕಂಗೆಡಿಸಿರ್ತಕ್ಕಂಥ ಒಂದು ಕಾಡಿಸ್ತಾ ಇರ್ತಕ್ಕಂಥ ಒಂದು ಪ್ರವೃತ್ತಿ ಇದು. ಇದರ ಬಗ್ಗೆ ಎಲ್ಲ ಮನೋವಿಜ್ಞಾನಿಗಳು ಹೆಚ್ಚು ತಲೆಯನ್ನು ಕೆಡಿಸ್ಕೊಂಡಿದ್ದಾರೆ, ಯಾಕೆ ಇದು ಮನುಷ್ಯನ ಇಷ್ಟೊಂದು ಕಾಡಿಸುತ್ತೆ ಅಂತ. ನಮಗೆ ಸುಮಾರು ಒಂದು 10, 12, 13 ವರ್ಷ ಆಗುವಷ್ಟೊತ್ತಿಗೆ ಗಂಡಿಗೆ ಈ ಕಾಮ ಪ್ರವೃತ್ತಿ ಶುರುವಾಗ್ತಾ ಹೋಗುತ್ತೆ. ಹಾಗೆಯೇ ಹೆಣ್ಣು ಮಕ್ಕಳಿಗೂ ಕೂಡ ಅದು ಶುರುವಾಗುತ್ತೆ. ಪ್ರಾಣಿಗಳಲ್ಲೂ ಕೂಡ ಆ ಕಾಮ ಪ್ರವೃತ್ತಿ ಇದೆ. ಈ ಕಾಮ ಪ್ರವೃತ್ತಿಯನ್ನು ಹೇಗೆ ಹತೋಟಿಯಲ್ಲಿ ಇಟ್ಕೊಳ್ಬೇಕು, ಅದು ಹೇಗೆ ಹತೋಟಿಯಲ್ಲಿ ಇಟ್ಕೊಳ್ಳೋದ್ರ ಮುಖಾಂತರ ಮನುಷ್ಯ ಮನುಷ್ಯನಂತೆಯೇ ಇರ್ಬೋದು ಅಥವಾ ಸಂಬಂಧಗಳನ್ನು ಬೆಳೆಸ್ಕೊಳ್ಬೋದು ಅಂತನ್ನೋದನ್ನು ಈ ಕಾದಂಬರಿ ಹೇಳುತ್ತೆ. ಯಾಕೆಂದರೆ ಇಲ್ಲದೇ ಇದ್ದರೆ ಮಗನ್ನೇ ಸಾಯಿಸುವಂಥ, ಅಂದರೆ ಮಗನ ಬದುಕನ್ನೇ ಹಾಳು ಮಾಡುವಂತಹ ಸ್ಥಿತಿಗೆ ಇವನು ಬರ್ತವೆ. ಆಮೇಲೆ ಸಂಬಂಧಗಳೇ ಹಾಳಾಗುವಂಥ ಸ್ಥಿತಿಗೆ ಆ ಕಾಮ ಪ್ರವೃತ್ತಿ ಅನ್ನೋದು ಇಲ್ಲಿ ಬಂದುಬಿಡುತ್ತೆ. ನೋಡಿ, ಈಗ ದೇವಯಾನಿ ದಾಸಿಯಾಗೋದಕ್ಕೆ ಅವಳಲ್ಲಿರ್ತಕ್ಕಂಥ ದೇವಯಾನಿಯ ದಾಸಿ ಶರ್ಮಿಷ್ಠೆ ಎಷ್ಟು ಅವಳು ಪಡಬಾರದ ಕಷ್ಟಗಳನ್ನು ಪಡುವಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅಂತ ಅನ್ನೋದು ಒಂದು, ಅಥವಾ ಪಡ್ತಾಳೆ ಅಂತ ಅನ್ನೋದು ಒಂದು. ಆ ವಾಕ್ಯ ನೀವು ಬೇಕಾದರೆ ತೆಗೆದು ಬಿಡ್ಬೋದು. ದೇವಯಾನಿ ಅವಳು ಅನಾರ್ಯೆ, ಜೊತೆಯಲ್ಲಿ ಒಬ್ಬ ಗುರುವಿನ ಮಗಳು. ಆದರೆ ಇಲ್ಲಿ ಏನಾಗುತ್ತೆ ಅಂತಂದರೆ, ಈ ಶರ್ಮಿಷ್ಠೆ ರಾಜ, ಇಲ್ಲಿ ಪ್ರಧಾನ ಮತ್ತು ಅಧೀನ ಸಂಸ್ಕೃತಿ ಇದೆ. ಅಂದರೆ ಅವಳು ಪ್ರಧಾನವಾಗಿರ್ತಕ್ಕಂಥ ಅವಳು ದೇವಯಾನಿ, ಶರ್ಮಿಷ್ಠೆ. ಆದರೆ ಇಲ್ಲಿ ಅಧೀನಳಾಗಿರ್ತಕ್ಕಂಥವಳು ಯಾರು ಅಂತಂದರೆ ದೇವಯಾನಿ. ಆದರೆ ಇಲ್ಲಿ ಆ ಪ್ರಶ್ನೆ ಬರೋದೇ ಇಲ್ಲ. ಅಲ್ಲಿ ಅವಳು ಬದಲು ಬದಲಾಗಿಬಿಡ್ತವೆ ಪಾತ್ರಗಳು. ದೇವಯಾನಿ ಪ್ರಧಾನವಾಗ್ತಾಳೆ, ಈ ಶರ್ಮಿಷ್ಠೆ ಅಧೀನವಾಗ್ತಾ ಹೋಗ್ತಾಳೆ. ಆ ಅಧೀನವಾಗ್ತಾ ಹೋಗುವಂಥ ಸ್ಥಿತಿಗೆ ಬಂದಿದ್ದು ಯಾವುದು ಅಂತಂದರೆ ಈ ಆಸೆಗಳು ಮತ್ತು ಆಕಾಂಕ್ಷೆ, ಆಸೆಗಳು ಮತ್ತು ಆಕಾಂಕ್ಷೆಗಳು, ನಾನು ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂತಕ್ಕಂಥ ಹೆಬ್ಬಯಕೆಗಳು, ಇವೆಲ್ಲನೂ ಈ ಮನುಷ್ಯನನ್ನು ಅಥವಾ ಮನುಷ್ಯ ಸಂಬಂಧಗಳನ್ನು, ಸಾಮಾಜಿಕ ಅಸಮಾನತೆಗಳನ್ನು ಉಂಟು ಮಾಡೋದಕ್ಕೆ ಕಾರಣ ಆಗ್ತವೆ ಅಂತನ್ನೋದನ್ನು ಈ ಕಾದಂಬರಿ ಹೇಳುತ್ತೆ. ಅದರಿಂದಾಗಿ ಈ ಕಾದಂಬರಿಯನ್ನು ನಾವು ಓದಬೇಕು. ಒಟ್ಟು ಇದರ ಇದೇನು ಅಂತಂದರೆ, ಕಾದಂಬರಿ ಪುರಾಣದನ್ನು ಆಧರಿಸಿದರೂ ಕೂಡ ಪುರಾಣಗಳನ್ನು ಇವರು ಹೇಗೆ ಬದಲಾಯಿಸ್ಕೊಂಡಿದ್ದಾರೆ, ಯಾಕೆ ಬದಲಾಯಿಸ್ಕೊಂಡಿದ್ದಾರೆ ಅಂತನ್ನೋದು ಒಂದು. ಇನ್ನೊಂದು, ಇದರಲ್ಲಿ ಆರ್ಯ ಮತ್ತು ಅನಾರ್ಯ ಅಥವಾ ವರ್ಣ ವಿನ್ಯಾಸಗಳು ಹೇಗೆ ಬಂದಿವೆ ಅನ್ನೋದು ಎರಡನೇದು. ಮೂರನೇದು, ಮನುಷ್ಯನ ಮೂಲ ಪ್ರವೃತ್ತಿಗಳಾಗಿರ್ತಕ್ಕಂಥ ಕಾಮ ಪ್ರವೃತ್ತಿ ಸಾಮಾಜಿಕ ಸಂಬಂಧಗಳನ್ನು ಮತ್ತು ಆರ್ಥಿಕ ಸಂಬಂಧಗಳನ್ನು ಅಥವಾ ಅಧಿಕಾರದ ಸಂಬಂಧಗಳನ್ನು ಯಾವ ರೀತಿಯಲ್ಲಿ ಹಾಳು ಮಾಡ್ತವೆ, ಸಮಾಜವನ್ನು ಅಸ್ತವ್ಯಸ್ತಗೊಳಿಸ್ತವೆ ಅಂತನ್ನೋದನ್ನು ಈ ಕಾದಂಬರಿ ಹೇಳುತ್ತೆ. ಇದು ಎಲ್ಲಕ್ಕಿಂತ ಮಿಗಿಲಾಗಿ ಸಾಮಾಜಿಕ ಮೌಲ್ಯಗಳು ಮತ್ತು ಬದುಕಿನ ಮೌಲ್ಯಗಳು ಯಾವ ರೀತಿಯಲ್ಲಿ ಇರಬೇಕು ಅಂತನ್ನೋದನ್ನು ಇದು ಹೇಳುತ್ತೆ. ಇದೆಲ್ಲ ಹೇಗೆ ಹೇಳುತ್ತವೆ, ಯಾವ ಸ್ವರೂಪದಲ್ಲಿ, ಯಾವ ವಿನ್ಯಾಸದಲ್ಲಿ ಇವು ಕಾದಂಬರಿಯಲ್ಲಿ ಅನಾವರಣಗೊಂಡಿವೆ ಅಂತ ನೀವು ತಿಳಿದುಕೊಳ್ಬೇಕಾದ್ರೆ ಈ ಕಾದಂಬರಿಯನ್ನು ಎಲ್ಲರೂ ಓದಬೇಕು. ಓದುವುದರ ಮುಖಾಂತರ ಈ ಕಾದಂಬರಿಯ ಅರ್ಥ ಸಾಧ್ಯತೆಗಳು ಹೇಗೆ ವಿಸ್ತಾರಗೊಳ್ತವೆ ಅಂತನ್ನೋದು ನಿಮಗೆ ಗೊತ್ತಾಗುತ್ತೆ. ಅದರಿಂದಾಗಿ ಎಲ್ಲರೂ ಕಾದಂಬರಿಯನ್ನು ಓದಿ ಅಂತ ಹೇಳ್ತಾ, ಈ ಮಾರ್ಚ್ 16ನೇ ತಾರೀಕು ಇದರ ಬಿಡುಗಡೆಯನ್ನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಇಟ್ಕೊಂಡಿದ್ದೇವೆ. ಆ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾನು ಈ ಕಾದಂಬರಿಯ ಬಗ್ಗೆ ಇನ್ನಷ್ಟು ಹೆಚ್ಚು ವಿಸ್ತೃತವಾಗಿ ನಾನು ಮಾತನಾಡ್ತೇನೆ. ನೀವೆಲ್ಲರೂ ಬನ್ನಿ, ಈ ಕಾದಂಬರಿಯನ್ನು ಓದಿ ಆ ಮುಖಾಂತರ ಬದುಕಿನ ಸ್ವರೂಪವನ್ನು ಅರಿತುಕೊಳ್ಳಿ ಅಂತ ಹೇಳ್ತೇನೆ.